ಹತ್ತೆ ಹತ್ತೆ
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರುತ್ ಕಣೆ.
ಆಕಳ ಮಾರ್ಯಾವ ಒಳಗ.
ನೀ ಏನ್ ಹೆಗ್ಗನ ಮಾರ್ಯಾಕೇನ?
ನಡಿ ನಮ್ಮ
ನೀ ಮೂರು ಬಿಟ್ಟಿ ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ. ಒಳಗ ಹೋರಿ ಗತ್ತೈತ ಅನ್ನೋದು ನಿಮಗ ಪಕ್ಕಾ ಗೊತ್ತೈತಲ್ಲ, ಅಟ್ಟ ಸಾಕು ನಮಗ. ಏನು ಪ್ರಿ?
ಅವಿ ನಾ ಮಾತಾಡಲ್ಲವ ಇವ್ನ ಕೈಯಾಗ.
ಯಾಕ ಯಾಕಂತಿ? ನಾ ಇಲ್ಲ ಪಕ್ಕದಾಗ ನಿಂತೀನಲ್ಲ ಈಗ.
ಆ
ಮಾತಾಡಿ.
ಎಷ್ಟು ದಿನ ನಿಮ್ಮ ಅಕ್ಕನ ಬಾವು ಕನಸಿನಿ, ನಿನ್ನ ಅನಸ್ತೀನಿ ತಡಿ ಮಮ್ಮಿ.
ಎದ್ರ ಕಮ್ಮಿ ಇದೀವಿ ನಾವು. ಹಾ, 2000 ರೂಪಾಯಿ ಬರ್ತೈತಿ.
ನಮಗ್ 2000 ಬರ್ತ
ಯಾಕ ಕಟ್ಕೊಂಬ್ರಿ?
ಏ ಬಾಳ, ಏ ಬಾಳ ಹಾರಾಡ್ಬೇಡ್ರಿ.
ಆಧಾರ್ ಕಾರ್ಡ್ ಫ್ರೀ.
ಏ ನಾವು ಮಾತಾಡ್ತಾನ ತಡಿಯೋ. ನಿಮಗ ಫ್ರೀ ಮಾಡಿದ್ಯಾರ ಯಾರ? ಗಂಡ ಮಕ್ಳು ಹೌದಿಲ್ಲ ಅವರು?
ಹಲೋ, ಅದ್ರ ಶ್ರಮ ಐತಿ, ಶ್ರಮ ಐತಿ ನಮ್ದು.
ಹೌದಿಲ್ಲ ಅಣ್ಣ? ಅಲ್ಲಿ ಕಲಾಸ ಮುಗೀತು, ನೀವ್ ಎಟ್ ಮಾಡಿದ್ರೇನೋ ಫ್ರೀ ಮಾಡಿದಾರ ಗಂಡ ಮಕ್ಳೇ.
2000 ರೂಪಾಯಿ ಅಂದ್ರ ನಮ್ ಲೆವೆಲ್ ಚೇಂಜ್ ನಮ್ದು. ಅಂದ್ರ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹ ತಿಂಗಳಿಗೆ 2000 ರೂಪಾಯಿ ಬರುವಾರ ಇಟ್ಟು ಹಾರಾಡ್ತಾರ. ದಿನ 10,000 ರೂಪಾಯಿ ಪಕ್ಕದ ಇಟ್ಟು ಅಡ್ಡಾಡ್ತೀವಿ ನಾವು. ನಾವೆಟ್ಟು ಹಾರಾಡಬಾರ್ದು ಊರಾಗ.
ನಾವ್ ಬ್ಯಾಳಿ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಕೂಡಿಡ್ತೀವಿ.
ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕೂತ ನೋಡು, ಕಾಕ ಚೇಸ್ಮದ
ಹಂಗನಕ್ ಹೋಗ್ಬೇಡ, ನಾವು ರೊಚ್ಚಿಗೆದ್ವಿ ಅಂದ್ರ ಮತ್ತ ನೋಡ ಆಮೇಲೆ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಿರಿ. ಯಾಮ ಗೊತ್ತು?
ಅವಾಗ ತಾನೇ ಹೇಳದ್ನಲ್ಲ, ನಾವ್ ಎದ್ರ ಕಮ್ಮಿ ಇದೀವಿ, ಎದ್ರ ಕಮ್ಮಿ ಇದೀವಿ ನಾವು.
ಯಾವಾಗ ಕಮ್ಮದಿರಿ? ಯಾವಾಗ ಕಮ್ಮಗಿರಿ
ಯಾಕ ನಮ್ಮೇನ್ ಹುಚ್ಚಿಡ್ಸಕತ್ತ ನೋಡಿ.
ನೋಡಿ ಅಂತ. ಇದು ಅಕ್ಕ, ಇದು ತಂಗಿ, ಇಬ್ರು ಒಂದ ತಾಯಿ ಮಕ್ಳ ನೀವು?
ಮಮ್ಮಿ ನಮ್ಮ
ಅಯ್ಯೋ ನಿಮ್ಮ ಮಗಂತ್ರ ನಾ ಯಾಕಾರ ನೋಡಕ್ ಬಂದಿನ ಕಾರ್ಯಕ್ರಮ ಅನಿಸೈತಿ ಇವತ್ತಿಗೆ.
ಇಲ್ಲ, ನಮ್ಮವ್ ಏನಂತ ಗೊತ್ತನ?
ಫುಲ್ ನಾಳೆ ಊರ ಟ್ರೆಂಡ್ ನೋಡಕ್ಕೆ.
ಹೆಂಗ
ಓಣ್ಯಾಗ ಆಸೆ ಹೊಂಟ್ಲ ಅಂದ್ರೆ ಪಲ್ವೇ ಅವು ಅಂಟ್ಲೋಡಲ್ಲಿ, ಪಲ್ವೇ ಅವು ಅಂಟ್ಲೋಡಲ್ಲಿ ಅಂತ.
ಕೇಳಲಿ, ನಮ್ಮವ್ ಏನಂತ ಗೊತ್ತನ?
ಹಾ
ತರ ತಂದಿ ರಾಡ್ಯಾನ ಒಂದ್ 40 ವರ್ಷದಿಂದ ತರ್ಬೇಕಿಲ್ವೇ ಅನ್ಬೇ ಆತಾಳ.
ನಗುತ್ತಾಳ
ನಮ್ಮ ಅಜ್ಜ ಸ್ಮಾರ್ಟ್ ಇರ್ಬೇಕ, ಆಕ್ಯಾಕ ನೆನಸ್ತಾಳ?
ಬೈ.
ಹೌದಿಲ್ಲ ಅಜ್ಜ?
ಅದನ್ನ ಸೆರಗ್ ತೆಗಿ, ಕೊರೋನಾ ಮುಗಿದು ಹೋಗೈತಿ ಎಲ್ಲ ತಕ. ಅತ್ಯಾಕ ನೆನಸ್ತಿ ಅದನ್ನ? ಇದು ಮುಗುದಿಂದ ಏಯ್ ತಡಿ, ಇದೆಲ್ಲ ಮುಗುದಿಂದ ಭೇಟಿಯಾಗಿ ನೀ ನಂಗ ನಂಬರ್ ಕೊಡ್ತೀನಿ.
ನೋಡ, ದೃಷ್ಟಿ ಮಾಡ್ಬೇಡ. ಯಾಕ?
ನಮ್ಮವ್ಗ ಓಡಕ್ ಆಗೋದಿಲ್ಲ.
ನಾ ಓಡಂತೇಳಿ ಹೇಳಿನಿ, ಕಾರ್ ಐತ್ ನಂದು ಹಾಕೊಂಡ್ ಹೋಕಿನ. ಓಡು ಸೀನ್ ಎಲ್ಲ ಮುಗ್ದಾವ ಈಗ.
ಬ್ಯಾಡವ
ಓಡಿ ಹೋದವ್ರು ಯಾರನ್ನ ಚಂದಾಗಿ ಇರಕ್ ಬಿಡಾಕತ್ತಿಲ್ಲ ಈಗ.
ಬ್ಯಾಡವ, ಮಗಳಿಗೆ ಕೊಡ್ಬೇಕು ನೀ ಗಂಟು, ಅವ್ನ್ ಬೇಡ.
ಯಾರಿಗೆ?
ನಾನು
ನಿಮ್ಮವ್ರ ನೀವು ಹಿಂಗ್ ಮಾಡಿ ಮಾಡಿ ಗಂಡಸರ ಜೀವನಕ್ಕೆ ಕುತ್ತಿಗೆ ತಂದು ಇಟ್ರಿ ನೀವು. ಕೊಟ್ ಇರ್ಲಿ ಬಿಡು.
ಏನ್ ಮಾಡೇವ್ ನಾವು? ಹಾ, ಎದ್ರ ಕಡಿಮೆ ಇದೀವಿ,
ನೀವ್ ಎದ್ರಾಗ ಕಮ್ಮದಿರಿ? 90 ಹೊಡಿತೀರಿ.
ಆ ಏ ಅಂತವೆಲ್ಲ ಮಾಡಂಗಿಲ್ಲ ನಾವು,
ನೈಟಿ ಹಾಕೋತೀವಿ.
ಮಾಡಂಗಿಲ್ಲ ನಾವು.
ಹಳೆಯಲ್ಲ ಮಗಳ ಗಂಡ ನಾ ಹಾಕ್ತೀರಿ ಅಂತ, ನಾವು ಹೊಡಿತೀರಿ ಅಂದ್ ನೀವು ಹಾಕೋತೀನಿ ಅಂದ್ರಿ ಅಟ್ಟೆ.
ಡಿಸೆಂಟ್ ನಾವು, ಆತರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರು ನೀವು ಒಂಥರ ಬೂದಿ ಮುಚ್ಚಿದ ಕ್ಯಾಂಡಿ ಇದ್ದಂಗ ನೀವು, ಹೌದಿಲ್ಲ ಅಣ್ಣ?
ಆ
ಇವಂಗ ಯಾವಾಗ ಅಲ್ಲ, ಇವಂಗ ಯಾವಾಗ ಭೇಟಿ ಆಗೈತಿ?
ಅಪ್ಪಿ ಅವನು ನನ್ನಂಗ ನೊಂದ ಪ್ರೇಮಿನ. ಅವ ಏನ್ ಹಂಗಲ್ಲ, ನೊಂದ ಪ್ರೇಮಿನ ಪೂರ ನೊಂದ ನಮ್ಮ ಪ್ರೀತಿಯೊಳಗ. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೇರೆ ತೋರಿಸಬಾರ್ದು ಮತ್ತ ತಿಂಡಿಲೆ.
ಏಸ್ ಹುಡುಗಿಯರ್ ಜೀವನ ಹಾಳ್ ಮಾಡ್ಯಾನ.
ಹೆಂಗ ಹೆಂಗ?
ಹೆಂಗ ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದ ನಾನು ನಿಂತು ನೋಡಿ ಅನ್ಬೇಕು, ಯಾಕರ ನಾ ಅವನ್ನ ಬಡತನದಾಗ ಬಿಟ್ಟು ಹೊಂದಿ ಅಂತ.
ಹೌದು, ಇಷ್ಟ ಏನಂತ?
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಊರಾಗ ನಮಗ. ಗಂಡ ಮಕ್ಕಳಾಗಿದ್ಕೂ ಸಾರ್ಥಕ ಆಕೈತಿ ನಾವ್.
ಏ ಏ ನೋಡಿಲ್ಲ, ನಮ್ಮಿಂದ ಬಿದ್ರ ನಿಮಗ ಏನಾರ ಒಂದು ಗುರಿ ಮುಟ್ಟಿಸ್ತೀವಿ.
ಮತ್ತ
ದೋಸ್ತ್ರ ಏನ್ ಮಾಡ್ತಾರ?
ನಿಕ್ಕೆ ತುಂಬೆ ಬಂದೈತಿ ಈಕಿದು. ಈಗ ಎಕ್ಸಾಂಪಲ್, ನೀನು ನಮಗ ಟೊಪಿಗೆ ಕಾಕ ಲವ್ ಮಾಡಿರ ಅನ್ಕೋರಿ.
ಎಕ್ಸಾಂಪಲ್, ನಾವ್ ಯಾವಾಗ ಮಾಡೀವಿ?
ಅಲ್ಲ, ನಿನಗ್ ಗೊತ್ತು ಅವನ್ ಗೊತ್ತು, ನಮಗೇನು ಗೊತ್ತು ಮರೆ.
ಹಾ, ಮಾಡೀವಿ.
ಆಗಿಲ್ ಡ್ಯಾನ್ಸ್ ಮಾಡಿದ್ನಲ್ಲ ನಾವು, ಹಾ ನನ್ ಮನೆ ಕಾಕ.
ಮಾವ್ ನಿನ್ನ ಹೆಸ್ರು ಏನ ಅಲ್ಲದ ನೋಡ, ನಿಮ್ ಕಾಕನ ಹೆಸ್ರು ಏನ್ ಕೇಳ ಕೇಳ. ಆ ಭೀಮಪ್ಪ ಮಾವ,
ಏಯ್ ಯಾವಂಗಾರ ಹೋಗಿ ಯಾವಂಗಾರ ಅಂದಿ ತಡಿ.
ದೇವಪ್ಪ ಮಾವ.
ಅಯ್ಯೋ ಭೀಮಪ್ಪ ಅಂತ ಅವ್ರಂತಾರ, ದೇವಪ್ಪ ಅಂತ ಈಗ ದೇವಪ್ಪ ಮಾವ.
ಹಾ, ನಾ
ದ್ಯಾವಣ್ಣ
ನಿನ್ನ ಮೇಲೆ ಮನಸ್ಸಣ್ಣ.
ಮನಸಾದಲ್ಲೇ ಮುಂದೆ ಹೋಗಿ ಕುಣ್ದೆ ಅವನ ಮುಂದೆ.
ಯೋ
ಈಗ ದ್ಯಾವಣ್ಣ ನೀನು ಇಬ್ರು ಕೂಡಿ ಲವ್ ಮಾಡ್ರಿ ಅಂತ ಅನ್ಕೋರಿ.
ಅಕ್ಕ ಅಕ್ಕ ಯಾವಾಗ ಅನ್ಕೋ ಅಕ್ಕ, ಅನ್ಕೋ.
ಏ ಅನ್ಕೋರಿ,
ಹಾ, ಓಕೆ.
ದ್ಯಾವಣ್ಣ ನೀನು ಕೂಡಿ ಲವ್ ಮಾಡ್ರಿ.
ಹಾ, ಅನ್ಕೋ ಅನ್ಕೋ ಅಕ್ಕ.
ಹಾ, ಅನ್ಕೊಂಡೆ.
ದಿನ ಎಲ್ಲಿ ಭೇಟಿ ಹಾಕಿರಿ?
ಇಲ್ಲ, ಅನ್ಕೋ ಅಂದಿಲ್ಲ, ಅನ್ಕೋತೀವಿ ಅಷ್ಟ.
ಇದನ್ನು ಅನ್ಕೋರಿ.
ಆ ಓಕೆ ಓಕೆ, ಹೂ ಅನ್ನಕ್ಕ.
ಎಲ್ಲಿ ಭೇಟಿ ಹಾಕಿರಿ?
ತೊಗರಿ
ಬರೀ
ಏ ಬ್ಯಾಡ ಅಕ್ಕ, ಮೆಕ್ಕಿತನಿಲ್ಲ.
ಹತ್ತೆ ಹತ್ತೆ.
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರತ್ಕನೆ ಇಲ್ವಾ? ಹಾಡೇನ ಹಾಡಿದಲ್ಲಿ ನಮ್ಮೆ
ಆಕಳ ಮಾರ್ಯಾವ ಒಳಗ.
ನೀ ಏನ್ ಹೆಗ್ಗನ ಮಾರಿಯಾಕೇನ? ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ.
ನಾವ್ ಹೆಗ್ಗಣ್ ಮರಲ್ಲ, ನಾ ಬ್ಯೂಟಿಫುಲ್.
ಇಲ್ಲ ಇಲ್ಲ, ಚಂದ ಐತೆ ಅದು. ಆಕಳ ಮಾರ್ಯಾವ
ಒಳಗ ಹೋರಿ ಗುಣದವ.
ಸಾಕಿಟ್ಟ ಒಳಗ ಹೋರಿ ಗತ್ತೈತೆ ಅನ್ನೋದು ನಿಮಗೆ ಪಕ್ಕಾ ಗೊತ್ತೈತಲ್ಲ, ಅಟ್ಟ ಸಾಕು ನಮಗೆ.
ಹಾ, ಹಂಗಲ್ಲ, ನಿಮ್ ಮರ್ಯಾದೆ ಜಾಸ್ತಿ ಕಳಿಬಾರ್ದಂತ ಹೇಳ್ಬಿಟ್ಟು ಏನೋ ಮರ್ಯಾದೆ ಉಳ್ಸಕಂತ ಹೇಳಿವಿ ಅಷ್ಟ.
ಎಲ್ಲಿ ಐತಿ? ಅಲ್ಲ, ನಿಮಗರ ಎಲ್ಲಿ ಐತದ?
ಹಾಡಿವಿ ಹಾಡಿವಿ.
ಎಲ್ಲಿ ಸಿಗತ್ತದ?
ಹಲೋ,
ಒಂದು ಕವನ ಬರದಿಲ್ಲ ಹಾಡ ನಮ್ಮ ಸಂಬಂಧ.
ನಮಗೆಲ್ಲ ಐತಿ. ಏ ಹೌದು, ಸ್ಪೆಷಲ್ ಆಗಿ ಬರ್ದೀನಿ.
ಹಾ ಹೇಳ
ಯಾರ್ಯಾರ ಬರತೀರ
ಅಪ್ಪಿ, ನಿನ್ನ ಎದಕ್ ಕರ್ಸಿವ್ ನಾವು?
ಹಾಡಕ.
ಮತ್ ಯಾರ್ಯಾರು ಬರ್ತೀರಂದ್ರ ಒಟ್ರು ಬರಿಗಟ್ಟ ನಿಂತೀವಿ ನಾವು ಒಟ್ರು.
ಅದು ಕವನ ಸ್ಪೆಷಲ್ ಆಗಿ ಬರ್ದಿದ್ದು ರಾತ್ರಿ ಕುತ್ಕೊಂಡ.
ಓ ಹೌದಾ, ಹೇಳ ಹೇಳ.
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ.
ಏನಮ್ಮ? ಹಾ ಅಪ್ಪಿ, ಅದು ನಿಮ್ಮ ಅಕ್ಕ ತಂಗಿದ ಪರ್ಸನಲ್ ಅದು. ಬಂದಿದ್ದು ಹೋಗಿದ್ದು ತಗೊಂಡ್ ನಾವೇನ್ ಮಾಡೋದೈತವಣ?
ಅದು ಕವನ, ಅದದು ಕವನ. ಹಾ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ ಮಾಡತೀರೋ.
ವಾ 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 ವಾ. ಹಾ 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 ಹಾ.
ಬಾಯ್.
ಹಾ ಹೇಳು.
ನೀವು ಲವ್ ಮಾಡಿದ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ನೀವು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ. ನಿಯತಿ ಹೆಸರಂದ್ರ ನಾವ ಹೆಣ್ಮಕ್ಳು.
ಏಯ್ ನಿನ್ನವನು 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಏನ್ ಗಳಿಸೀನಿ? 770 ರೂಪಾಯಿ ಕ್ವಾರ್ಟರ್ ಕುಡ್ದು ಏನ್ ಮಾಡಿ?
ಅಬಿಟೇರು ಯಾಕಿಟ್ಟು ಮಾಡತ್ತೆ
ಹಾ, ಮತ್ತ ನಮಗ ಸಿಟ್ಟು ತರ ಲಿಪ್ಟಿಕ್ ಬಗ್ಗೆ ಮಾತಾಡಬೇಡ.
ನಿನಗ 500 ರೂಪಾಯಿ ಐ ಥೋ ಹಲಸ್.
500 ಐತಿ ಇದು. ಅವಿ
ಒಟ್ಟು ಶಿವಪ್ರಸಾದ್ ನೋಡತ್ಲೆ ಹೆಂಗ್ ಮಾಡೋದನ ಹೆಂಗ? ಏ
ಏನೇ ಮಾಡೋ ಲಿಫ್ಟಿಕ್ ವಿಷಯದಾಗ ಬರಬೇಡ, ಯಾಕಂದ್ರೆ 500 ರೂಪಾಯಿ 500 1000 ರೂಪಾಯಿ ಒಂದ್ ಲಿಫ್ಟಿಕ್ ಇರ್ತಾವ, ಬ್ರ್ಯಾಂಡ್ ಇರ್ತಾವ, ನಮ್ ಬ್ರ್ಯಾಂಡ್.
ಅಣ್ಣ ವಿಚಾರ ಮಾಡ್ರಿ, 5 ರೂಪಾಯಿ ವಿಮಾನ ಹಾಕೋಬೇಕಾರ ಅದ್ರಾಗ 2 ಸರ ಹಾಕೊಂಡ್ ಜೀವನ ಮಾಡ್ತೀವಿ ನಾವು. ಸಾವಿರ ಸಾವಿರ ರೂಪಾಯಿ ಇವ್ರು ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಟ್ಟ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಏ ಹದಗೆಟ್ಟಿರೋದಲ್ಲ, ಅದು ಬ್ರ್ಯಾಂಡ್ ಮೇಂಟೈನ್.
ತಡಿ, ಒಂದ ಲಿಪ್ಟಿಕ್ I
ಏಯ್ brand ಅನ್ಬೇಡ ನನ್ನ ಮುಂದೆ ಇನ್ನೊಮ್ಮೆ ನೀವು.
ಬ್ರ್ಯಾಂಡ್
ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್.
ಯಾವ್ಯಾವ್ದು
ಜೀವನದಾಗ ನೀವು ಇರ್ರಿ ಸಾಯ್ರಿ ಹೆಂಗಾರ ಹೊರ ಹಾಳಾಗಿ, ಆದ್ರ ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್ ನನ್ನ ಪ್ರಕಾರ.
ಹೋಕ್ಕಿವಿ? ಯಾವ್ಯಾವ್ದು?
ಯಾ ಹೀರೋನ್ ಇಲ್ಲ, ಯಾ ಹೀರೋಯಿನೂ ಇಲ್ಲ, ಯಾವನೂ ಇಲ್ಲ, ಎರಡ ಬ್ರ್ಯಾಂಡ್.
ಹಾ, ಯಾರ ಮುಚ್ಕೊಂಡು ಹೇಳೆ ಮುಂದ.
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ನೋಡವ, ನಾವು ನೌಕರಿದಾರನ ಮದುವೆ ಆಗೋದು.
ನನ್ನದು ಅಪ್ಪಿ
ನೀ ಏನಾರ ಮಾಡ, ನಾವು ನಮಗ್ ನೌಕರಿದಾರ ನೌಕರಿ. ಹಾ ನೋಡ್, ನೌಕರಿದಾರ,
ಏ ಚಿಗವ
ನಾವು ನೌಕರಿದಾರನ ಮದುವೆ ಆಕ್ಕೀವಿ.
ಅಲ್ಲಿ ನೋಡು ಹ್ಞೂ ಅಂತ
ಹಾ, ಮತ್ತೆ
ತಡಿ ಅಕ್ಕ, ಯಾರೂ ಬೇಜಾರ ಬೇಡ್ರಿ. ಇಲ್ಲಿ ಇದ ನಮ್ಮ ಪ್ರೆಸೆಂಟ್ ನಮ್ಮ ಯಾವ ಜಿಲ್ಜೇರಲ್ಲ, ಇಲ್ಲಿ ಎಷ್ಟು ಜನ ನೌಕರಿದಾರನ ಮದುವೆಗಿರಿ ಕೈ ಎತ್ರಿ.
ಏ ಚಿಲ್ಜರಿ ಎತ್ರಿ.
ನೀ ಇಳಿಸ, ನೀ ಇಳಿಸ. ಯಾರು ನೌಕರಿದಾರಿಲ್ಲಲ್ಲ ಇಲ್ಲಿ, ಎಲ್ಲರೂ ರೈತರ ಮನೆಗೆ ಬಂದಿರಿ ಎಲ್ಲರೂ ಸೊಸೆಯಾಗಿ.
ಹಾ,
ಹಾ, ನೀವು ಒಬ್ಬೇಕೆ ಈಗ ನೌಕರಿದಾನು.
ನಾನು ನಮ್ಮ ತಂಗಿ ನೌಕರಿದಾರಿಗೆ ಮದುವೆ. ನಾನು ನೌಕರಿದ ಮದುವೆಗೆ ನಮ್ಮ ತಂಗಿಗೂ ನೌಕರಿದವಂಗ ಕೊಟ್ಟಿನಿ. ಅವಂಗ 1.5 ಲಕ್ಷ ಐತಿ.
ಒಂದ್ ವೇಳೆ ನಿನಗ ನೌಕರಿ ನಿನಗ ಅಟ್ಟ ಸಿಕ್ಕ ಈಕಿಗೆ ಸಿಗ್ಲಿಲ್ಲ ಅಂದ್ರೆ ಈಕಿನೂ ನಿನ್ನ ಗಂಡಗ ತಗೊಂಬಿಡು.
ಬ್ಯಾಡವಿ, ಇಬ್ರು ಪಗಾರ ಅರ್ಧ ಅರ್ಧ ತಗೋಬೇಕಾಗತ್ತೆ. ಬ್ಯಾಡ, ಫುಲ್ ಇದ್ದವನ ನೋಡು.
ಫುಲ್ಲ ಮಕ ನೋಡ ತೂತ ದ್ವಾಸೆ ಹೇಗೆ ಐತಿ ಅವನ ಬಾಯ್ಲಿ.
ಆ ಫುಲ್ ಪೇಮೆಂಟ್. ಹಾ,
ಈಗ ನಿನ್ನ ಗಂಡಗ ಪಗಾರ ಇಟ್ಟೈತಿ.
ಅವಿ 1,20,000 ಐತೆ. 20,000 ಕಟ್ಟಾಗತ್ತ?
ಏ ಯಾರಿಗೆ
ಮ್ಯಾಗ ಮ್ಯಾಗ ಕಟ್ಟಾಗತ್ತ. E F F ಬಾ ಬಾ, E F P F ಬಾ. ಹಾ ಐತಿ.
1 ಲಕ್ಷ ರೂಪಾಯಿ ಪಗಾರ ಐತಿ. ಒಂದು ತಿಂಗಳಿಗೆ ಪಗಾರ ನಿನ್ನ ಗಂಡನ ಕೈಯ ಬರುತ್ತಲೆ 3 ಹೊತ್ತು ಏನ್ ತಿಂತೀರಿ?
ರೊಟ್ಟಿ ಅನ್ನ ಪಲ್ಯ
ಯಾಕ ಅನ್ಯಾಕ್ ತಿಂತೀರಿ?
ಮತ್ತು ರೊಕ್ಕ ಇರ್ತಾವಲ್ಲ,
ರೊಕ್ಕ ತಿನ್ಬೇಕಿಲ್ಲ. 500-500 ನೋಟು, ನೀ ಒಂದ್ ನಾಲ್ಕು, ನಿನ್ನ ಗಂಡ ಒಂದ್ ನಾಲ್ಕು.
ಹೊಟ್ಟೆ ಎಲ್ಲಿ ತುಂಬತ್ತ?
ಹಾ, ಮತ್ತೆ ನೌಕರಿದವ ಅದಲ್ಲ, ಮತ್ತ ರೊಕ್ಕ ತಿಂದು ಜೀವನ ಮಾಡಬೇಕು.
ಹೊಟ್ಟೆ ತುಂಬಾಕ ಅನ್ನ ಬೇಕಲ್ಲ.
ಇಲ್ಲೇ ವಿಚಾರ ಮಾಡ. ನಿನಗ ಫ್ಯಾಷನ್ ಮಾಡಾಕ ಗಂಡ ಬೇಕು, ಫ್ಯಾಷನ್ ಮಾಡಾಕ ರೊಕ್ಕ ಬೇಕು, ಬಂಗಾರ ತಗೋನಾಕ ರೊಕ್ಕ ಬೇಕು, ಬೆಳ್ಳಿ ತಗೋನಾಕ ರೊಕ್ಕ ಬೇಕು, ಕಾರ್ ತಗೋನಾಕ ರೊಕ್ಕ ಬೇಕು. ದುನಿಯಾದಾಗ ನೀ ಕೋಟಿ ರೂಪಾಯಿ ಗಳಿಸಬಹುದನ, ಆದ್ರ ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆನ ತಿನ್ನಬೇಕು.
ನನ್ಕಿ ಚಲೋ ಹುಡುಗಿ ಸಿಕ್.
ನಿನ್ನ ಗಂಡ ಇಂಜಿನಿಯರಿಂಗ್ ಆದ್ರೆ 4 ಬಿಲ್ಡಿಂಗ್ ಕಟ್ಟಬಹುದು, ಪೊಲೀಸ್ ಆದ್ರೆ 4 ಕಳ್ಳರನ್ನ ಹಿಡಿಬಹುದು, ಲಾಯರ್ ಆದ್ರೆ 4 ಮಂದಿಗೆ ನ್ಯಾಯ ಕೊಡ್ಬೋದು, ಡಾಕ್ಟರ್ ಆದ್ರೆ 4 ಪೇಷಂಟ್ ನೋಡ್ಬೋದು.
ಹಾ, ಹಿಡ್ತೀಯನ, ಕೊಡಿಸ್ತಾನ ನೋಡ್ಯಾನ.
ಆದ್ರ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರಿಗೆಲ್ರಿಗೂ ದುಡಿದು ಹಾಕುವಂತ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಅಟ್ಟ ಐತೆ. ಮತ್ತೆ ನಿನ್ನ ಗಂಡ ತಿಂಗಳ ಪಗಾರ ಬರುತ್ತೆ, ಯಾರಿಗೇನು ಕೊಡ್ಬೇಕು, ಹೆಂಡತಿಗೆ ಏನು ತರ್ಬೇಕಂತ ವಿಚಾರ ಮಾಡ್ತಾನ.
ಹಾ
ಆದ್ರ ಒಬ್ಬ ಭೂಮಿ ಮ್ಯಾಗ ಇರುವಂತ ಮನಿಗೊಬ್ಬ ಒಬ್ಬ ಇರುವಂತ ರೈತ ತನಗ ಸಾಲ ಸಮದ ಅಕ್ಕೈತ ಇಲ್ಲ ಗೊತ್ತಿಲ್ಲ, ಮಳೆ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳೆ ಒಳ ನನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ಒಟ್ಟು ದುಡಿಬೇಕು, ದೇಶಕ್ಕನ್ನ ಹಾಕಬೇಕು, ಬಂದಿದ್ರಾಗ ನನ್ನ ಮನೆತನ ನಾ ಸಾಕಬೇಕು ಅನ್ನೋ ವಿಚಾರದೊಳಗೆ ಬದುಕ್ತಾನ.
ಹಾ, ಅಯ್ಯ, ನಾನ್ ನೌಕರಿದವನ್ ಮಾಡ್ಕೊಂಡಿರ್ಬೇಕಾದ್ರ ನಮ್ಮ ತಂದೆ ತಾಯಿ ರೈತರ ಅದಾರ.
ಬಾಯಲ್ಲಿ ಒಂದ್ ವರ್ಷಕ್ಕೆ ರೈತರು ಎಷ್ಟು ಪೀಕ ಬೆಳೀತಾರ?
ಎಷ್ಟು
ಯಾರ ಹೇಳಿದ್ರೆ ನಿಮ್ಮ ಮನೆದೇವ್ರ ಆಣೆ ಐತ್. ಮತ್ತ
ಸೊನ್ನಿ ಮಾಡ್ರಿ ನೀವು, ಸೊನ್ನಿ ಮಾಡ್ರಿ ಹೆಣ್ಣು.
ಹೆಂಗ ಸೊನ್ನೆ ಮಾಡಿ ಮಾಡಿ ಮನಿ ಮುರಿತಾರ ಇವ್ರು.
ಆ
ಯಾವ
ಯಾವ ಹೆಣ್ಮಕ್ಳು
ಇಲ್ಲಿ ಮೂರಂತ ನೋಡಿಲ್ಲ. ಏಯ್
ಒಟ್ಟ ಬಿಟ್ಟು ಕೊಡ್ಬಾರ್ದು.
ಏ
ಆ ನಾಲ್ಕು ನಾಲ್ಕು
ಒಂದ್ ವರ್ಷಕ್ಕೆ 4 ಬೆಳಿತೀರ ನೀವು?
ಎಷ್ಟು ಎರಡು
ಯಾವ್ಯಾವ?
ತೊಗರಿ
ಹಾ, ಬರೀ ಎಲ್ಲ ಕಡೆ ತೊಗರಿನ ಬೆಳತಾಳ ಇವು ನಾವು. ನೀಕಿ ಎಲ್ಲಿ ಕಲಬುರಗಿ ಅವ್ನ ಲಗ್ನ ಆಗ್ಯಾನ ಅನ್ಸಿಬಿಡೈತ್ ನನಗ.
ಇದು ಗೊಂಜಾಳ ಹೌದಲ್ಲ?
ಏ ಗಾಂಜಾಳ ಅಲ್ಲ, ಮೊನ್ನೆ ಹೋದ್ ಸುಗ್ಗ್ಯಾಗ ಗೋಡಂಬಿ ಬೆಳೆದಾರ, ಈ ಸುಗ್ಗ್ಯಾಗ ಒಣ ದ್ರಾಕ್ಷಿ ಬೆಳತಾರ.
ಅವು ದಿನ ತಿಂತೀನಿ ನಾನು.
ಏ ನಮ್ಮ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆಯೋದು ಎರಡು, ಒಂದು ಹಿಂಗಾರಿ ಬೆಳೆ, ಒಂದು ಮುಂಗಾರಿ ಬೆಳೆ ಅಂತ ಬೆಳಿತಾರ. ಆದ್ರೆ ಒಂದ ಬೆಳೆ ಬೆಳೆಯಂಗಿಲ್ಲ. ಒಂದು ಹಿಂಗಾರಿ ಒಳಗ ಒಂದ ಹೊಲದಾಗ ಹತ್ತತ್ತು ಬೆಳೆ ತೆಗೆಯುವಂತ ತಾಕತ್ತು ನಮ್ಮ ರೈತರಿಗೆ ಬಿಟ್ರೆ ಮತ್ತೆ ಯಾವ ಮಗು ಇಲ್ಲದ. ಮತ್ತ ಯಾಕೆ ಸುಮ್ಮನೆ ನನ್ನ ಕೈಯಾಗ ಹರಿದ 12 ಮಾಡ್ಕೊಂತಿ?
ಬಾ, ಒಂದ್ ಸೇರ್ ರೊಟ್ಟಿ ಕೊಡ್ಬಾ, ಇಷ್ಟ ಹಾಕೋ ಅಂತ ಮಾಡ್ತೀನಿ.
ಬಾಯ್ ರೊಟ್ಟಿ ನಾ ಆಗಿಲ್ಲ ಅಂದಲ್ಲ, ಒಂದು ಸೇರಿಗೆ ರೊಟ್ಟಿ ಎಸಕು
ಹಾ, 20
ನೀ ಯಾವ ಮಾಡಿಯೋ ಕಾಕ? ಇವನ್ ಅವನ್ ನಿಂದ ಬಿಡ, ಏಯ್ ನಿಂದ ಬಿಡು, ಇವಂದು ಟ್ರಾಜಿಡಿ ಕೇಳಿಲ್ಲ.
5 5
ನಮ್ಮ ಚಿಗ ಊರಿಗೆ ಹೋದಾಗ ದಿನ ಪಾಟ್ ಪಾಟ್ ಇವನ ಚಲೋ ಮಾಡಿರ್ತಾನ ಮನ್ಯಾಗ.
ಎಷ್ಟಕ್ಕ? ಆರ ಆರ ಆರ
ಆಧಾರ್ ಕಾರ್ಡ್ ತಂದು ಯಾವ ಚಿಗ ಜಗಳ ಮಾಡಿ ಹೊಕ್ಕಳ ಅವ. ಇವ ಒಲಿ ಮುಂದೆ ಪಾಟ ಪುಟ್ಟು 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 ಪಾಟ್ ಒಂದ್ ಸೇರಿಗೆ ಎಟ್ಟಕ್ಕ ರೊಟ್ಟಿ.
ಹೇಳತ್ತೀನಲ್ಲ, 6
ಅವೇನು ಮನುಷ್ಯರ್ ತಿನ್ನೋ ರೊಟ್ಟಿ ಆಗಿರಕ್ಕಿಲ್ಲ ಅವು.
21. ಹಾ, 21.
ಎಷ್ಟ ಹೌದಲ್ಲ?
ಹಾ
ಚಲೋ ಅಡ್ಡಿಲ್ಲ ಬಿಡ, ನಿಮ್ಮ ಅಪ್ಪ ಭಾರಿ ಕಲ್ಸ್ಯಾನ ನಿನಗ. ಒಮ್ಮೆರ ಹೊಲ ಕಸ ತೆಗ್ದೇನು?
ಬಾ, ಅವಿ ಶೇಂಗಾದೊಲ್ದಾಗ
ನೀ ಅದ್ರ ತೆಗದಿ?
ಶೇಂಗದ ಹೊಲ.
ಹೌದಲ್ಲ?
ಹಾ,
ಒಂದು ಎಕರೆಕ ಎಷ್ಟು ಸಾಲ ಇರ್ತಾವು?
ಅಕ್ಕ ಅಕ್ಕ ಅಕ್ಕ
ಯವ್ವ ಸೊನ್ನೆ ಮಾಡ್ರಿ, ಅವ ಮರ್ಯಾದೆ ತೆಗಿತಾನವ. ನಮ್ಮ ಹೆಣ್ಮಕ್ಳು ಮರ್ಯಾ ನಂದು ಹೋದ್ರ ನಿಮ್ದು ಹೋದಂಗ ಹೌದಲ್ಲ.
ಯಾರ ನೀ ಮೂರು ಬಿಟ್ಟಿ ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ.
ತಡಿ ನಮ್ಮ ಹೋಗಿ
ಚಲೋ ಮನೆತನದಾರ ಅದಾರ. ನೀ ಕಿಸಬಾಯಿ ನನ್ನ ಬಾಯಿ ಐತಿ ಮೊದಲ ಸುಮಾರ. ಹೇಳ, ಒಂದ್ ಎಕರೆಕ ಸಿಂಗಾ ಸಾಲ ಏಸಿರ್ತಾವ.
ಎಷ್ಟು
ನೀ ಯಾರ ಮಾತು ಕೇಳ್ಬೇಡ, ಅವ್ರೆಲ್ಲ ಹೇಳುವಾರ ನೀನು ಬಾವು ಕನ್ಸ ಕೇಳ್ತಾರ ನೋಡ ಅವ್ರ.
ಒಂದ್ ಎಕರೆಕ 8 ಅಂತ ನೋಡಿ.
ಅವಿ ನೀನು ವಲ್ಲ ಕಸ ತೆಗ್ದಿಲ್ಲ ಯಾಕೆ ಕರೀತ್ ನನಗ? ನಿಮ್ಮ ಮೌನಿ ಬರೀ ಬದುನೇ ತೆಗ್ದಿ ನೀನು.
ಏ ಒಬ್ರ ಹೇಳಿ ಸೊನ್ನೆ ಮಾಡ್ರಿ. 50.
ಆ ಏಸ
ಹಾ 50.
ಎಣ್ಸೇನ?
ಹಾ ಹ್ಞೂ
ಮೊದಲ ಚಂದಾಗ ರೈತನ ಮಗಳಂತ ಹೇಳ್ಕೊಬೇಕಾರ ಮೊದಲ ರೈತರು ಹೆಂಗ ಬದುಕ್ತಾರ, ಅವ್ರ ಜೀವನದ ಶೈಲಿ ಹೆಂಗಿರತ್ತ ಅನ್ನೋದು ತಿಳ್ಕೊ. ಹಿಕ್ಕಟ್ಟು ನಾನು ಕೇಳಿ ಅಂತ ನಾನು ನಿನಗೆ ಹೇಳ್ತೀನಿ ಅಂತ ಬಾ.
ಮಸರ್ಯಾಗ ಎರ್ಯಾಗ
ಇದು ಯಾ ಏನೆಲ್ಲ?
ಏನ
ಇದು ಯಾನೆಲ್ಲ?
ಕಾಣೋ ಕೆಂಪದ ಯಾವ್ದೈತೇನೋ
ಇದು ಯಾನೆಲ್ಲ?
ಮಸಾರಿ ಸೌಳು. ಯವ್ವ ಇವರು ನನಗೆ ಬೇಸ್ತಾರ ನೋಡಿ. ನಮ್ಮ
ಇದು CC road ಐತಿ.
ಆ ಇದು ಯಾನೆಲ್ಲ?
CC road. ಇದು ಬಿಳಿ ಮಣ್ಣಿನ
ನನಗ ಅದನ್ನ ಇದು ಯಾನೆಲ್ಲ?
ಅಕ್ಕ ಬಾಕ ನೀನ ಹೇಳ್ಬಾ.
ಎರಿ ಎರಿ.
ಎರಿ ಮಣ್ಣಿದು.
ಇದು ಯಾನೆಲ್ಲ?
ಇದು ಭೂಮಿ ಐತಿ.
ನಿಮ್ಮನ್ನಿಬ್ಬರನ್ನು ಹೋಗದು ಬಂದು ಹುಗ್ಗಿವನ್ನ ಶರಣರು ಸಂತರು ನಾಡಿನೊಳಗ ಸ್ವಾತಂತ್ರ್ಯ ಹೋರಾಟಗಾರರು ವೀರ ವನತೆಯರು ವೀರ ಯೋಧರು ಜನಿಸಿರ್ತಕ್ಕಂಥ ನೆಲ ಐತಿ.
ಹಾ
ಅದು ನಮ್ಮ ಕರ್ನಾಟಕದ ಕನ್ನಡ ಭೂಮಿ ನೆಲ ಐತಿ. ಮೊದಲು ಅದನ್ನು ತಿಳ್ಕೊರೆ ನಿಮ್ಮ ಹೋಗದು ಬಂದು ಹುಗ್ಗಿವನ್ನ. ಮಸಾರೆ ಐತಿ, ಶೀಶೆ ಐತಿ, ಶೀಶಿ ಮ್ಯಾಗ ಈಶಿ ಐತಿ ನೋ.
ಅಕ್ಕ ನಾ ಹೇಳಿಲ್ಲ ಅಸಹ್ಯ ಮಾಡ್ತಾನ ಅಂತ ಹೇಳಿ.
ಏಯ್ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಒಯ್ರಿ ಅಂತ ಹಂಗದಿರ್ ನೋಡಿ ಸೊನ್ನೆ ಮಾಡ್ರಿ ಅಂತೀನಿ.
ನಮ್ದು ನಾವು ಬಿಟ್ಟು ಕೊಡ್ಬಾರ್ದು ಯಾವತ್ತು,
ಅವ ಪಿತೃಬಿಲ್ಲಿ ಮಗ ಅದಾನ.
ಹೇಳ್ಕೊಡ್ಬೇಕು ಭಯ ಅವಾಗ ಅವಾಗ.
ಹೆಣ್ಮಕ್ಳು ಒಟ್ಟ ಬಿಟ್ಟು ಸೊನ್ನೆ ಮಾಡ್ಬೇಕು. ನೋಡಿಲ್ಲ, ಎರಿ ಅಂದ್ರ ತಲಿ ತೋರ್ಸ್ಬೇಕು, ಮಸಾರಿ ಅಂದ್ರ ಕೆಂಪದ ತಿಕ್ಕಳಿ ಇಂಥವ್ ತೋರ್ಸ್ಬೇಕು.
ಮತ್ತ ಕಾರ್ಲ್ ಅಂದ್ರ
ಕಾಡ್ಗಿ ಕಾಡ್ಗಿ
ಅವೇ ನಾ ಕೇಳಿದ್ದ ಕಾರ್ಲ್ ಕಾರ್ಲ್ ಅದು ಎರಿಗೆ ಟಚ್ ಆಗತ್ತದ ಅಲ್ಲಿ ತೆಳಗಿನ ಮ್ಯಾಗ.
ಕಾಡ್ಗಿ ತೋರ್ಸ್ಬೇಕು.
ಸೌಳ್ ಅಂದ್ರೆ ಏನ್ ತೋರಿಸ್ತಿ?
ಒಲ್ಲೆ ಹೋಗ್.
ನಾ ಬಿಚ್ಚ ಹೇಳ್ತಿದ್ದೆ ವಜ್ಜಕತಿ ನಕ್ಕಿಗೆ ಅದ.
ಓಕೆ, ಡ್ಯಾನ್ಸರ್ ವೇದಿಕೆ ಮೇಲೆ ಬರಲಿ ಡ್ಯಾನ್ಸರ್.
Thank you. ಈಗ ಒಂದು ಬೆಳ್ಳಿ ಡ್ಯಾನ್ಸ್.
ಓಕೆ.